ಪುಟ, ಏನೋ ಮಾಡ್ತಿದ್ಯಾ?
ಆಟ ಆಡ್ತಿದ್ದೀನಿ, ಕಾಣಲ್ವಾ?
ಆ ದೇವ್ರೇ, ಅಲ್ಲಪ್ಪ, ನಿನ್ನತ್ರ ಕ್ರಿಕೆಟ್ ಬಾಲ್ ಎಲ್ಲ ಇದೆ, ಅದನ್ನು ತಗೊಂಡು ಆಡೋದು ಬಿಟ್ಟು ಈ ಥರ ತರಕಾರಿ ಎಲ್ಲ ತಗೊಂಡು ಆಟ ಆಡ್ತಾರೇನೋ? ತಿನ್ನೋ ವಸ್ತುಗಳನ್ನೆಲ್ಲ ಆಟ ಆಡ್ತಾರ? ಬೇಕಾದಷ್ಟು ಆಟಿಕೆಗಳೆಲ್ಲ ಇದೆ, ಅದನ್ನೆಲ್ಲ ನಿಮ್ಮಮ್ಮ ತಂದು ತಂದು ಗುಡ್ಡೆ ಹಾಕಿದ್ದಾರೆ, ಅದನ್ನಾದರೂ ಆಟ ಆಡೋದಲ್ವೇನೋ? ಏನತ್ತೆ ನಿಮ್ಮದು ಪ್ರಾಬ್ಲಮ್ಮು? ನಿಮಗೇನಾದ್ರು ಮಾಡಿದಾನ ಅವನು? ಅವನ ಪಾಡಿಗೆ ಅವನು ಆಟ ಆಡ್ಕೊಳ್ತಾ ಇದ್ದಾನೆ, ಏನಾದರೂ ತಗೊಂಡು ಆಟ ಆಡಲಿ. ಟೊಮೆಟೊನಾದರೂ ತಗೊಳ್ಳಿ, ಈರುಳ್ಳಿನಾದರೂ ತಗೊಳ್ಳಿ. ಅಲ್ಲ, ಒಂದು ಟೊಮೆಟೊಗೆ ಎಷ್ಟು ಬೆಲೆ ಅಂತ ನೀವು ಅಷ್ಟು ಮಾತಾಡ್ತೀರಾ? ಏನು ಲಕ್ಷಾಂತರ ರೂಪಾಯಿ ಇದೆಯಾ? ಒಂದು ಟೊಮ್ಯಾಟೊ ಅಲ್ಲ, ನನ್ನ ಮಗ ಒಂದು ಕೆ ಜಿ ಟೊಮ್ಯಾಟೊ ತೊಗೊಂಡು ಆಟ ಆಡಿದ್ರೂ ಏನೂ ತೊಂದರೆ ಇಲ್ಲ. ನನಗೆ ಅವನ ಖುಷಿ ಮುಖ್ಯ. ನನಗಿರೋದು ಒಬ್ಬನೇ ಮಗ. ನೋಡಮ್ಮ, ನಿಮ್ಮ ಹತ್ರ ದುಡ್ಡಿರ್ಬೋದು, ಆ ಒಂದು ಟೊಮ್ಯಾಟೊಕ್ಕೆ ಬೆಲೆ ಕಡಿಮೆನೇ ಆಗಿರ್ಬೋದು, ಆದರೆ ಆ ಒಂದು ತರಕಾರಿನ ಬೆಳೆಯೋಕ್ಕೆ ರೈತರು ಪಡೋ ಕಷ್ಟ ಅಷ್ಟಿಷ್ಟಲ್ಲ. ನಮ್ಮ ಹತ್ರ ದುಡ್ಡಿದೆ ಅಂತ ನಾವು ಆ ರೀತಿ ಹಣ್ಣು ತರಕಾರಿ ತಿನ್ನೋ ವಸ್ತುಗಳನ್ನೆಲ್ಲ ಹಾಳು ಮಾಡೋದು ನೋಡಿಲ್ಲಿ, ಈಗ ಅವನು ಕೆಳಕ್ಕೆ ಹಾಕ್ದ, ಆಯಿತಾ, ಅದು ಹಾಳಾಯಿತು. ಈ ಥರ ಎಲ್ಲ ಮಾಡೋದು ಸರಿ ಏನಮ್ಮ? ಒಂದು ಟೊಮ್ಯಾಟೊ ಅಲ್ವಾ, ಹಾಳಾದರೆ ಆಗಲಿ, ನಿಮಗೇನು ಸಮಸ್ಯೆ? ನೀವೇನು ತರಬೇಕಾ, ದುಡ್ಡು ಕೊಡಬೇಕಾ? ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ಏನೋ ಮಾಡ್ತಾ ಇದೀಯಾ ಪುಟ?
ಕ್ರಾಫ್ಟ್ ಮಾಡ್ತಾ ಇದ್ದೀನಿ.
ಕ್ರಾಫ್ಟು? ಅಯ್ಯೋ, ಅಷ್ಟು ಒಳ್ಳೆ ಹಾಳೆ ತಗೊಂಡು ಅಯ್ಯೋ ಯಾಕೋ ಆ ಥರ ಎಲ್ಲ ಕಟ್ಟು ಮಾಡ್ತೀಯ ಅದನ್ನು? ಯಾವುದಾದ್ರೂ ಬರ್ದಿರೋದೇನಾದರೂ ಒಂದು ತಗೋಬಾರ್ದೇನೋ ಪುಟ್ಟ?
ಅಜ್ಜಿ, ನಿಮಗೆ ಅದೆಲ್ಲ ಗೊತ್ತಾಗಲ್ಲ, ಚೆನ್ನಾಗಾಗಲ್ಲ.
ಅಯ್ಯೋ, ಈ ಕಟ್ಟು ಕಟ್ಟು ಮಾಡೋದಕ್ಕೆ ಹಾಳು ಚೆನ್ನಾಗಿ ಅಂತೆಲ್ಲ ಇದೆಯೇನೋ ದೇವ್ರೇ. ನೋಡು, ಈಗ ಈ ಥರ ಪೇಪರ್ನೆಲ್ಲ ಮಾಡೋಕ್ಕೆ ಎಷ್ಟೆಲ್ಲ ಮರ ಎಲ್ಲ ಕಟ್ಟು ಮಾಡ್ತಾರೆ, ನಿನಗೇನಾದರೂ ಅದೆಲ್ಲ ಗೊತ್ತೇನೋ? ಈ ರೀತಿ ಒಳ್ಳೊಳ್ಳೆ ಹಾಳೆಗಳನ್ನೆಲ್ಲ ನೋಡಿಲ್ಲಿ ಈ ಥರ ಎಲ್ಲ ಕಟ್ಟು ಕಟ್ಟು ಮಾಡಿ ಹಾಕಬಾರ್ದಪ್ಪ ಮಗು.
ಅಮ್ಮ ನೋಡು ಅಜ್ಜಿನ.
ಆಯ್ತಪ್ಪ, ನಿಮ್ಮಮ್ಮ ಒಬ್ಬಳೇ ಬುದ್ಧಿವಂತೆ, ಕಟ್ಟು ಕಟ್ಟು ಮಾಡಿ ಎಲ್ಲದನ್ನು ತಗೊಂಡು ಹೋಗಿ ರೂಮಲ್ಲಿ ಹಾಕು. ವಸ್ತುಗಳನ್ನು ಬೇಕಾದರೆ ಉಪಯೋಗಿಸ್ಲಿ, ಬೇಡ ಅಂತ ಅಲ್ಲ, ಆದರೆ ಒಳ್ಳೊಳ್ಳೆ ವಸ್ತುಗಳನ್ನು ಈ ರೀತಿ ಹಾಳು ಮಾಡೋದು ಯಾಕೋ ಸರಿ ಬರಲ್ಲ ಅಮ್ಮ. ಅಯ್ಯೋ, ನಿಮ್ಮದೊಂದು ಪುರಾಣ ಆಯ್ತಪ್ಪ. ಬೆಳಿಗ್ಗೆ ಅಷ್ಟೇ ಹೇಳಿದ್ದೀನಿ ಎಲ್ಲದರಲ್ಲೂ ತಲೆ ಹಾಕಬೇಡಿ ಅಂತ, ಮತ್ತೆ ಶುರುವಾಯ್ತಾ ನಿಮ್ಮ ಪುರಾಣ? ಅಲ್ಲ, ಒಂದು ಪೇಪರ್ ಕಟ್ ಮಾಡಿದರೆ ಏನು ಗಂಟು ಹೋಗುತ್ತೆ ನಿಮಗೆ? ಒಂದು ನಾಲ್ಕು ಪೇಪರನ್ನು ಕಟ್ ಮಾಡಿಬಿಟ್ರೆ ಇನ್ನೇನಾಗುತ್ತೆ? ಅದಕ್ಕೆಲ್ಲ ಎಷ್ಟು ದುಡ್ಡು ಇರುತ್ತೆ? ನಿನಗೆ ಇದೆಲ್ಲ ಪುರಾಣ ಅಂತ ಅನಿಸಿದರೆ ನಾನೇನೂ ಮಾಡೋಕ್ಕಾಗಲ್ಲ. ಆದರೆ ನನ್ನ ಉದ್ದೇಶ ಇಷ್ಟೇ, ನಾಳೆ ದಿನ ನಿನ್ನ ಮಗು ಬೇರೆ ಅಲ್ಲ, ನನ್ನ ಮಗು ಬೇರೆ ಅಲ್ಲ. ಅಂದರೆ ನನ್ನ ಮೊಮ್ಮಗು ಅಂದರೆ ನನಗೆ ಆಸೆ ಇದೆ, ಅದು ಚೆನ್ನಾಗಿ ಬೆಳಿಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ನೋಡಿ, ಮಕ್ಕಳು ದೊಡ್ಡವರಾದ್ಮೇಲೆ ಇದನ್ನೆಲ್ಲ ಮಾಡಲ್ಲ, ಈಗಲೇ ಅಲ್ವಾ ಮಾಡೋದು, ಮಾಡಲಿ ಬಿಡಿ, ಏನು ತೊಂದರೆ? ಈಗ ಬೆಲೆ ಕೊಡೋದನ್ನು ಮಕ್ಕಳಿಗೆ ಹೇಳ್ಕೊಡ್ಲೇಬೇಕಮ್ಮ. ಅವನಿಗೆ ಬೇಸರ ಆದರೆ ನನಗೂ ಬೇಸರ ಆಗತ್ತೆ. ನಿಮ್ಮ ಕಾಲದ ಥರ ಒಂದೊಂದು ರೂಪಾಯಿಗೂ ಮುಖ ನೋಡಿಕೊಂಡು ಮಕ್ಕಳಿಗೆ ದುಡ್ಡಿನ ಬೆಲೆ ಅಂತನ್ನೆಲ್ಲ ಹೇಳ್ಕೊಟ್ಕೊಂಡು ಉಪದೇಶ ಕೊಡೋ ಕಾಲ ಇದಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ರೂಪಾಯಿ ರೂಪಾಯಿಗೂ ಹೇಳೋದನ್ನು ಬಿಟ್ಟುಬಿಡಿ.
ಅಜ್ಜಿ ಆ ಕಡೆ ಕುತ್ಕೊಳ್ಳಿ.
ಏನೋ ಮಾಡ್ತಿದ್ಯಾ? ಅಯ್ಯೋ, ಮೊಬೈಲೆಲ್ಲ ಆಟ ಆಡ್ತಾ ಇದೆಯೇನೋ ಭಗವಂತ, ಇಷ್ಟೆಲ್ಲ ದುಡ್ಡು ಕೊಡಬೇಕು ಇದಕ್ಕೆ. ನಿಂದು ಕಾರು ಜೀಪು ಎಲ್ಲ ಇದೆಯಲ್ಲೋ, ಅದನ್ನು ತಗೊಬಂದು ಆಟ ಆಡೋ. ಯೋ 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 ಯೋ, ಅಮ್ಮ ನೋಡಿದರೆ ಬೈತಾಳಪ್ಪ ಆಮೇಲೆ. ಹಾಂ,
ಅಮ್ಮನೇ ಕೊಟ್ಟಿದ್ದು, ಕೊಡಿ.
ಅಯ್ಯೋ ಬೇಡಪ್ಪ, ಇಷ್ಟು ಒಳ್ಳೇದು ಬಿದ್ದರೆ ಹಾಳಾಗ್ಬಿಡುತ್ತೆ ಆಮೇಲೆ.
ಕೊಡಿ.
ಆಡ್ಲಿ ಬಿಡಿ ಅತ್ತೆ, ನಾನೇ ನಿಮ್ಮ ಮೊಬೈಲ ಕೊಟ್ಟಿದ್ದೀನಿ, ನನ್ನ ಮೊಬೈಲ್ ತಾನೇ. ಮಗು ಆಟ ಆಡದೆ ನಾವು ಆಟ ಆಡೋಕ್ಕೆ ಬರುತ್ತಾ? ಅಲ್ಲಮ್ಮ, ಇಷ್ಟು ಒಳ್ಳೆ ಮೊಬೈಲ್ನೆಲ್ಲ ಮಗುಗೆ ಆಡೋಕ್ಕೆ ಕೊಟ್ಟಿದ್ಯಲ್ಲಮ್ಮ. ಹೋಗಲಿ ಬಿಡಿ, ಬಿದ್ದರೆ ಇನ್ನೊಂದು ತಂದ್ರಾಯ್ತು. ಮಗನ ಖುಷಿಗಿಂತ ಇನ್ಯಾವುದಿದೆ ಅತ್ತೆ? ಮಕ್ಕಳು ಎಂಗೇಜ್ ಆಗಿರೋದು ಮುಖ್ಯ. ಮೊಬೈಲಲ್ಲಿ ಆಡ್ತಾ ಇದ್ದಾನೆ, ಮೊಬೈಲೇ ನೋಡ್ತಾ ಇಲ್ವಲ್ಲ, ಸ್ಕ್ರೀನ್ ಟೈಮ್ ಇಲ್ಲ ಅಂತಂದ್ರೆ ನನಗಾಯ್ತು ಅಷ್ಟೇ ನಂಗೆ ಬೇಕಾಗಿರೋದು. ಈ ಮೊಬೈಲು ಟಿ ವಿನ ಯಾವಾಗಲೂ ನೋಡ್ತಾ ಇರೋದಕ್ಕಿಂತ ವಸ್ತುಗಳನ್ನು ಹಾಳು ಮಾಡೋದೇ ಒಳ್ಳೆಯದು ಬಿಡಿ, ಏನೂ ಸಮಸ್ಯೆ ಇಲ್ಲ. ಈ ರೀತಿ ವಸ್ತುಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದರೆ ಎಷ್ಟು ದುಡಿಮೆ ಮಾಡಿದ್ರೂ ದುಡ್ಡು ಉಳಿಯೋದು ಹೌದಾ? ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸ್ಕೊಡ್ಬೇಕಮ್ಮ. ನೋಡು, ಹನಿ ಹನಿಗೂಡಿದರೆ ಹಳ್ಳ ಅಂತ ಪ್ರತಿಯೊಂದು ವಸ್ತುಗಳಿಗೂ ಅದರದ್ದೇ ಆದ ಬೆಲೆ ಇದೆ. ನಾನು ನೋಡ್ತಾ ಇದ್ದೀನಿ, ದುಡ್ಡಿನ ಬೆಲೆ ಕಲಿಸು, ದುಡ್ಡಿನ ಬೆಲೆ ಕಲಿಸು ಅಂತ ಒಂದೇ ಸಮನೆ ಹೇಳ್ತೀರ. ನೋಡಿ ಅತ್ತೆ, ನಮ್ಮ ಮಕ್ಕಳನ್ನ ಖುಷಿಯಾಗಿಡುವಷ್ಟು ದುಡ್ಡನ್ನು ನಾವು ದುಡಿತಾ ಇದ್ದೀವಿ. ದಯವಿಟ್ಟು ನಿಮ್ಮ ಕಾಲದ ಉದ್ದೇಶಗಳನ್ನೆಲ್ಲ ಇಲ್ಲಿ ತರಬೇಡಿ. ನೋಡು, ಇದೇ ರೀತಿ ಮುಂದುವರೆದ್ರೆ, ಇದೇ ರೀತಿ ಅವನು ಹಾಳು ಮಾಡ್ತಾ ಹೋದರೆ, ದುಡ್ಡಿನ ಬೆಲೆ ಅವನಿಗೆ ನೀನು ಕಲಿಸ್ಕೊಡದೆ ಹೋದರೆ ಮುಂದೊಂದು ದಿನ ದೊಡ್ಡ ಸಮಸ್ಯೆ ಎದುರಾಗತ್ತೆ ಅನ್ನೋದನ್ನು ಮಾತ್ರ ಮರಿಬೇಡ. ನೋಡಿ, ಕಾಲ ಬದಲಾಗಿದೆ. ನಾವು ಈಗಿನ ಪೇರೆಂಟ್ಸ್ ಯೋಚನೆ ಮಾಡೋ ರೀತಿನೇ ಬೇರೆ. ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋ parenting ಕ್ಲಾಸಿಗೆ ಕೂಡ ನಾನು ಹೋಗಿದ್ದೀನಿ ಅತ್ತೆ. ನನಗೆ ಗೊತ್ತಿದೆ ಯಾವ ಥರ ಮಗನ ಬೆಳೆಸ್ಬೇಕು ಅಂತ. ಅಲ್ಲೆಲ್ಲ ನನಗೆ ಹೇಳ್ಕೊಟ್ಟಿದ್ದಾರೆ, ದುಡ್ಡು ಮುಖ್ಯ ಅಲ್ಲ, ಮಕ್ಕಳು ಸಣ್ಣ ಪುಟ್ಟ ಖುಷಿಗಳ ಮುಖ್ಯ ಅಂತ. ಹಾಗಾಗಿ ನನ್ನ ಮಗ ಏನೇ ಮಾಡಿದ್ರು ನನಗೆ ಸಮಸ್ಯೆ ಇಲ್ಲ, ಅವ್ನು ಖುಷಿಯಾಗಿರಬೇಕು ಅನ್ನೋದು ಒಂದೇ ನನ್ನ ಉದ್ದೇಶ ಅತ್ತೆ. ಪುಟ ಬೇಡ, ಕೊಟ್ಬಿಡು ಅದನ್ನು.
ನಿಮಗೆ ಅಮ್ಮ ಅಲ್ಲಿ ಕೇಳಿಲ್ವಾ?
ಅಲ್ಲಪ್ಪ, ನಿಮ್ಮ ಅಮ್ಮನಿಗೆ ಗೊತ್ತಾಗಲ್ಲ, ನೀನಾದರೂ ತಿಳ್ಕೊ.
ನಮ್ಮಪ್ಪ ಇಷ್ಟು ದುಡಿತಾರೆ.
ಓಹೋ ಹೋ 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 ಹೋ, ನಿಮ್ಮಪ್ಪ ಇಷ್ಟು ದುಡಿತಾರೆ, ನೀನು ನಿನ್ನಮ್ಮ ಇಷ್ಟು ದುಡ್ದಿದ್ದನ್ನು ಇಷ್ಟು ಮಾಡೋಕೆ ಎಷ್ಟು ಸಮಯನೂ ಬೇಡ.
ಅಮ್ಮ, ನನಗೆ ಒಂದು ಕಿಡ್ಸ್ ಕಾರ್ ಬೇಕು. ಟ್ವೆಂಟಿ ಫೈವ್ ಮುಂದ್ಗಡೆ ಮೂರ್ ಜೀರೋಸ್ ಇದೆಯಮ್ಮ, ಅಷ್ಟೇ.
ಅದೆಲ್ಲ ಬೇಡ ಕಣೋ, ತುಂಬ ಕಾಸ್ಟ್ಲಿ ಇದೆ, ನಿಂಗೆ ಬೇರೆ ಏನಾದರೂ ಕೊಡಿಸ್ತೀನಿ ಆಯಿತಾ?
ನಂಗೆ ಬೇಕೇ ಬೇಕು.
ಯಾಕೋ ಹೀಗೆಲ್ಲ ಹಠ ಮಾಡ್ತೀಯಾ? ಹೇಳಿದ ಕೇಳೋ.
ನಂಗೆ ಅದು ಕೊಡ್ಸಿಲ್ಲ ಅಂದ್ರೆ ನನಗೆ ಊಟ ಬೇಡ.
ಯಾಕೋ ಹೀಗೆ ಹಠ ಮಾಡ್ತೀಯಾ? ಊಟ ಬೇಡವಾ? ಬೇಡದೆ ಹೋದರೆ ಪರವಾಗಿಲ್ಲ, ಹಾಗೇ ಇರು. ನೋಡಿ ಅತ್ತೆ, ಇವನ್ನ ಹೇಗೆ ಹಠ ಮಾಡ್ತಿದ್ದಾನೆ ಅಂತ. ವಸ್ತುಗಳ ಮೇಲಂತೂ ಒಂದು ಸ್ವಲ್ಪನೂ ಪ್ರೀತಿನೇ ಇಲ್ಲ, ಹೇಳಿದ ಮಾತು ಕೇಳಲ್ಲ. ನಂಗಂತೂ ಇವನ ವರ್ತನೆ ನೋಡಿಬಿಟ್ರೆ ಭಯ ಆಗುತ್ತೆ ಅತ್ತೆ. ಈಗ ಭಯ ಆಗ್ತಿದೆ ಅಂದರೆ ಏನು ಮಾಡೋದಮ್ಮ? ನಾನು ನಿನಗೆ ಸಾರಿ ಸಾರಿ ಹೇಳಿದ್ದೀನಿ, ಆ ರೀತಿ ಎಲ್ಲ ಮಾಡಬೇಡ, ಮಗುವಿಗೆ ಒಳ್ಳೆಯದನ್ನು ಕಲಿಸ್ಕೊಡು ಅಂತ. ನೀನು ನಾನು ಹೇಳಿದ್ದನ್ನು ಕೇಳಿಲ್ಲ. ನನಗೊಂದೇ ಮಗು ಅಂತ ಹೇಳಿ ಆ ಮಗು ಹಾಳು ಮಾಡ್ತಾಯಿದ್ರು ಸುಮ್ಮನೆ ಕೂತ್ಕೊಂಡು ನೋಡಿದೆ. ನೋಡು ಈಗ ಇದ್ರ ಪರಿಣಾಮನ, ಮಗು ಹಠಮಾರಿಯಾಗಿದೆ, ನನಗೆ ಬೇಕೇ ಬೇಕು ಅಂತ ಹೇಳ್ತಾ ಇದೆ. ಈಗ ಏನು ಮಾಡ್ತೀಯ ನೀನು? ನೀವು ಹೇಳಿರೋ ಮಾತುಗಳನ್ನು ನಾನು ಕೇಳಿಸ್ಕೊಳ್ಬೇಕಿತ್ತು. ನನ್ನಿಂದಾನೇ ನನ್ನ ಮಗ ಈಗ ಆಡ್ತಾ ಇದ್ದಾನೇನೋ ಅಂತ ತುಂಬ ಬೇಸರ ಆಗ್ತಿದೆ ನನಗೆ. ಇರಲಿ, ನೋಡೋಣ. ಈಗ ಬೇಸರ ಮಾಡಿಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಏನು ಪರಿಹಾರ ಅಂತ ನೋಡೋಣ. ನಮ್ಮ ಹತ್ರ ಎಷ್ಟೇ ದುಡ್ಡಿರಲಿ, ದುಡಿಮೆ ಇರಲಿ, ಮಕ್ಕಳೆದುರಿಗೆ ನನ್ನ ಗಂಡ ಅಷ್ಟು ದುಡಿಮೆ ಮಾಡ್ತಾನೆ, ಇಷ್ಟು ಮಾಡ್ತಾನೆ, ನಮಗೆ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಮಾತುಗಳನ್ನೆಲ್ಲ ಕೇಳೋಕ್ಕೆ ಹೋಗಬಾರ್ದು. ಆ ಮಗುವಿಗೆ ದುಡ್ಡಿನ ಬೆಲೆಯನ್ನು ಕಲಿಸ್ಕೊಡ್ಬೇಕು. ಈಗ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು ಹಾಳು ಮಾಡುತ್ತೆ, ಮುಂದೆ ದೊಡ್ಡವನಾದ ಮೇಲೆ ಇನ್ನೂ ಒಂದಷ್ಟು ವಸ್ತುಗಳನ್ನ ಹಾಳು ಮಾಡ್ತಾ ಹೋಗುತ್ತೆ. ಅದಕ್ಕೆ ವಸ್ತುಗಳ ಬಗ್ಗೆ ಪ್ರೀತಿನೇ ಇರೋಲ್ಲ. ಆಗಲಿ, ಮಕ್ಕಳು ಆಟ ಆಡೋ ಸಹಜ, ಆಟಿಕೆಗಳನ್ನು ತಂದುಕೊಡೋಣ, ಆಟ ಆಡಲಿ, ಅದಕ್ಕೆ ಬೇಡ ಅಂತ ಅಲ್ಲ. ಆದರೆ ವಸ್ತುಗಳನ್ನು ಹಾಳು ಮಾಡೋಂತಹ ಒಂದು ಮನಸ್ಥಿತಿಯನ್ನು ಮಕ್ಕಳಲ್ಲಿ ತೆಗೆದುಹಾಕ್ಬೇಕಮ್ಮ. ಒಬ್ಬನೇ ಮಗ ಅಲ್ವಾ, ಇನ್ನೇನು ಹಾಳು ಮಾಡಿದ್ರೆ ಮಾಡಲಿ, ಸಣ್ಣ ಪುಟ್ಟ ವಸ್ತುಗಳಲ್ವಾ ಅಂಥೇಳಿ ನಾನು ಯೋಚನೆ ಮಾಡಿದೆ. ಅವನ ಖುಷಿನೇ ಮುಖ್ಯ ಅಂತ ನಾನು ತಿಳ್ಕೊಂಡೆ. ಆದರೆ ಈಗ ಗೊತ್ತಾಗ್ತದೆ ಅತ್ತೆ ನನಗೆ, ಹನಿ ಹನಿಗೂಡಿದ್ರೆ ಹಳ್ಳ ಅಂತ ಪ್ರತಿಯೊಂದು ವಸ್ತುಗಳಿಗೂ ಬೆಲೆ ಇದೆ. ಆ ವಸ್ತುಗಳ ಬೆಲೆಯನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು, ದುಡ್ಡಿನ ವ್ಯಾಲ್ಯೂನ ಕಲಿಸ್ಕೊಡ್ಬೇಕು. ಹೀಗೆ ಮಕ್ಕಳು ಹಠಮಾರಿತನನೂ ಬೆಳೆಸ್ಕೊಳ್ತಾರೆ, ವಸ್ತುಗಳ ಮೇಲೆ ಪ್ರೀತಿನೂ ಇರಲ್ಲ. ನಾನು ಒಂದು ಪ್ರಯತ್ನ ಮಾಡ್ತೀನಿ, ನೀನೇನು ತಲೆಬಿಸಿ ಮಾಡ್ಕೊಳ್ಬೇಡ. ಅದಿನ್ನು ಚಿಕ್ಕ ಮಗು, ಅದಕ್ಕೇನೂ ಗೊತ್ತಾಗಲ್ಲ. ನಾವೆಲ್ಲ ಸೇರಿ ಅದಕ್ಕೊಂದು ಬುದ್ಧಿ ಹೇಳಿ ಅದನ್ನ ಒಂದು ಒಳ್ಳೆ ದಾರಿಗೆ ತಗೊಂಬರೋಣ. ನೋಡು ಪುಟ, ಅದೇನೋ ಒಂದೆಲ್ಲ ಆ ಕಾರು ಗೀರು ಎಲ್ಲ ಏನು ಬೇಡ, ನಾನು ನೀನು ಆಟ ಆಡೋಣ. ಅದಕ್ಕೆಲ್ಲ ತುಂಬ ದುಡ್ಡು ಬೇಕು ಪುಟ್ಟ.
ಇಲ್ಲ, ನನಗೆ ಬೇಕು.
ನೋಡು ಪುಟ, ನಿಮ್ಮ ಅಪ್ಪನ ಹತ್ರ ದುಡ್ಡಿದೆ, ಇಲ್ಲ ಅಂತ ಅಲ್ಲ. ಆದರೆ ನಮ್ಮೆಲ್ಲರನ್ನೂ ಸಾಕೋಕೆ ಎಷ್ಟು ಬೇಕೋ ಅಷ್ಟು ದುಡ್ಡು ಮಾತ್ರ ಇದೆ. ನಾವು ಹೀಗೆ ಇರೋ ದುಡ್ಡನ್ನೆಲ್ಲ ಹಾಳು ಮಾಡ್ತಾ ಹೋಗ್ಬಿಟ್ರೆ ನಾಳೆ ದಿನ ನೀನು ಓದ್ಸೋಕ್ಕೂ ಅವ್ರ ಹತ್ರ ದುಡ್ಡಿರಲ್ಲ.
ಇಲ್ಲ ಅಜ್ಜಿ, ನನಗೆ ಬೇಡ.
ಹ್ಞೂ, ಗುಡ್ ಬಾಯ್. ನಾನು ನೀನು ಇನ್ನೂ ಬೇರೆ ಬೇರೆ ಆಟ ಎಲ್ಲ ಆಡೋಣ. ನಿಂಗೆ ಒಳ್ಳೊಳ್ಳೆ ಕತೆಗಳನ್ನೆಲ್ಲ ನಾನು ಹೇಳ್ತೀನಿ, ಆಯಿತಾ?